ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರೇ, ಸಮಾರಂಭದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಆತ್ಮೀಯ ಬಂಧುಗಳೇ, ಬೆಳಿಗ್ಗೆ 9:30ರಿಂದ ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇವೆ. ನೀರೆ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡದ ತಯಾರಿ ಸಚ್ಚಿದಾನಂದ ಪ್ರಭುಗಳು ಮತ್ತು ಅವರ ಇಡೀ ತಂಡ ಬಹುಶಃ 1.5 ವರ್ಷದಿಂದ ಇದರ ಹಿಂದೆ ಇದ್ದಾರೆ. ತನ್ನ ಗ್ರಾಮ ಪಂಚಾಯಿತಿ ಒಂದು ಹೊಸ ಕಟ್ಟಡವನ್ನು ಹೊಂದಬೇಕು ಅನ್ನುವಂಥ ಸಂಕಲ್ಪವನ್ನು ಮಾಡಿಕೊಂಡು ಎಲ್ಲ ದಾನಿಗಳ ಮತ್ತು ಸರ್ಕಾರದ ವಿವಿಧ ಮೂಲಗಳನ್ನು ಬಳಸಿಕೊಂಡು ಒಂದು ವ್ಯವಸ್ಥಿತವಾದಂಥ ಗ್ರಾಮ ಪಂಚಾಯಿತಿಯ ಕಟ್ಟಡ ಇವತ್ತು ಲೋಕಾರ್ಪಣೆ ಆಗಿದೆ. ಸರ್ಕಾರಿ ಕಚೇರಿಗಳಿಗೆ, ಅದರಲ್ಲೂ ವಿಶೇಷವಾಗಿ ಗ್ರಾಮ ಪಂಚಾಯಿತಿಗಳಿಗೆ ಸಾಮಾನ್ಯ ಜನ ಬರ್ತಾರೆ. ಸಾಮಾನ್ಯ ಜನ ತಮ್ಮ ಬೇಕು ಬೇಡಿಕೆಗಳನ್ನು ಈಡೇರಿಸ್ಕೊಳ್ಬೇಕು ಅಂತೇಳಿ ಬಂದಾಗ ಆ ಕಟ್ಟಡ ಒಂದು ಪರಿಹಾರವನ್ನು ಕೊಡುವಂತ ಕಟ್ಟಡ ಆಗಬೇಕು. ಸರ್ಕಾರಿ ಕಚೇರಿಗಳು ಜನಸಾಮಾನ್ಯರಿಗೆ ಈ ರೀತಿ ಪರಿಹಾರವನ್ನು ಕೊಡುವಂತ ಕಟ್ಟಡಗಳಾದಾಗಿ ಮಾರ್ಪಾಡಾದಾಗ ಸರ್ಕಾರದ ವ್ಯವಸ್ಥೆಗಳು ಸುಲಲಿತವಾಗಿ ನಡೀಲಿಕ್ಕೆ ಸಾಧ್ಯ ಆಗತ್ತೆ. ಬಹುಶಃ ನಮ್ಮ ತಾಲೂಕಿನ ಯಾವುದೇ ಗ್ರಾಮ ಪಂಚಾಯಿತಿ ಕಟ್ಟಡಗಳನ್ನ ಒಮ್ಮೆ ಸುತ್ತಿ ಹಾಕಿ ಬಂದ್ರೆ ಹೊಸ ಕಟ್ಟಡಗಳು ಹೊಸ ಹೊಸ ರೀತಿಯಾದಂಥ ವಿನ್ಯಾಸಗಳೊಂದಿಗೆ ನಡೀತಾನೆ ಇದೆ. ಈಗ ಬೈಲೂರು ಗ್ರಾಮ ಪಂಚಾಯಿತಿಯ ಕಟ್ಟಡ ಪೂರ್ಣ ಆಗ್ತಾ ಇದೆ. ನೀವು ಕುಕ್ಕುಂದೂರು ಗ್ರಾಮ ಪಂಚಾಯಿತಿಯ ಕಟ್ಟಡ, ಬೆಳ್ಮಾಣಿನ ಕಟ್ಟಡ, ಅಜಕಾರಿನ ಕಟ್ಟಡ, ಶಿವಪುರ ಹೆಬ್ರಿಯ ಕಟ್ಟಡ, ಈ ರೀತಿ ಯಾವ ಗ್ರಾಮ ಪಂಚಾಯಿತಿಯ ಕಟ್ಟಡಗಳನ್ನು ನೋಡಿದಾಗಲೂ ಕೂಡ ನಮ್ಮ ತಾಲೂಕಿನ ಗ್ರಾಮ ಪಂಚಾಯಿತಿಯ ಕಟ್ಟಡಗಳು ಅತ್ಯಂತ ವ್ಯವಸ್ಥಿತವಾಗಿ ನಿರ್ಮಾಣ ಮಾಡುವಂತ ಪ್ರಯತ್ನವನ್ನ ಕಾಲಕಾಲಕ್ಕೆ ಮಾಡ್ತಾನೆ ಬಂದಿದ್ದಾವೆ. ಇನ್ನು ತಾಲೂಕಿನ ಎಲ್ಲ ಸರ್ಕಾರಿ ಕಟ್ಟಡಗಳನ್ನ ಇದೇ ರೀತಿ ಸುವ್ಯವಸ್ಥೆಗೊಳಿಸುವಂತ ಪ್ರಯತ್ನ ಕಳೆದ 10 ವರ್ಷಗಳಿಂದ ನಿರಂತರವಾಗಿ ಸರ್ಕಾರದ ಸಹಾಯವನ್ನು ತೆಗೆದುಕೊಂಡು ಮಾಡ್ತಾನೆ ಬಂದಿದ್ದಾವೆ. ಇವತ್ತು ಆಧುನಿಕವಾದಂಥ ವ್ಯವಸ್ಥೆಯನ್ನ ಒಳಗೊಂಡು ನೀರೆ ಗ್ರಾಮ ಪಂಚಾಯಿತು ಬಹಳ ದೊಡ್ಡ ಪ್ರಮಾಣದ ಒಂದು ವ್ಯವಸ್ಥಿತವಾದಂಥ ಕಟ್ಟಡವನ್ನ ನಿರ್ಮಾಣ ಮಾಡಿಕೊಟ್ಟಿದೆ. ನಾನು ಶಾಸಕನಾಗಿ ಮಾನ್ಯ ದಾಮೋದರ್ ಕಾಮತ್ರನ್ನ ಅಭಿನಂದಿಸ್ತೇನೆ. ಸುಮಾರು 22 ಲಕ್ಷ ರೂಪಾಯಿ ವೆಚ್ಚವನ್ನ ಬೋಳಾಸ್ ವ್ಯವಸ್ಥೆಯ ಮುಖಾಂತರ ಇವತ್ತು ಅವ್ರು ಕೊಟ್ಟಿದ್ದಾರೆ. ಎಲ್ಲ ದಾನಿಗಳನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ಬೇಕು. ಒಂದು ಸರ್ಕಾರಿ ವ್ಯವಸ್ಥೆ ಚೆನ್ನಾಗಿರ್ಬೇಕು ಅಂತಂದಾಗ ಎಲ್ಲ ದಾನಿಗಳು ಇದಕ್ಕೆ ದೊಡ್ಡ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಎಲ್ಲವನ್ನೂ ಕೂಡ ಸರ್ಕಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಿಮ್ಗೆ ಗೊತ್ತಿದೆ. ಸರ್ಕಾರದ ಸೀಮಿತವಾದಂಥ ಅನುದಾನಗಳು, ಶಾಸಕರ ಸಂಸದರ ಅನುದಾನಗಳನ್ನು ಬಳಸಿಕೊಂಡ್ರೂ ಕೂಡ ಈ ಕಟ್ಟಡಗಳು ಪೂರ್ಣ ಆಗ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆದರೆ ಸಚ್ಚಿದಾನಂದ ಶೆಟ್ಟರು ಮತ್ತು ಅವರ ಇಡೀ ಗ್ರಾಮ ಪಂಚಾಯಿತಿಯ ತಂಡ ದಾನಿಗಳನ್ನು ನಿರಂತರವಾಗಿ ಸಂಪರ್ಕ ಮಾಡಿ ದಾನಿಗಳು ಇದಕ್ಕೆ ಪೂರಕವಾಗಿ ಸ್ಪಂದನವನ್ನು ಕೊಟ್ಟಿದ್ರಿಂದ ಇಷ್ಟು ವ್ಯವಸ್ಥಿತವಾದಂಥ ಕಟ್ಟಡ ಇವತ್ತು ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಯಿತು. ಬಹುಶಃ ಮುಂದಿನ ವಾರ ಒಂದು ಸಂತೋಷ್ ವಾಗ್ಲೆ ಅವರ ತಂದೆ ತಾಯಿ ಹೆಸರಿನಲ್ಲಿ ಒಂದು ವ್ಯವಸ್ಥಿತವಾದಂಥ ಬಸ್ ಸ್ಟ್ಯಾಂಡ್ ನಿಲ್ದಾಣವನ್ನು ಕೂಡ ನಾವು ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ನಾನು ಮಾನ್ಯ ಸಚಿವರಿಗೆ ಹೇಳ್ತಾ ಇದ್ದೆ, ನಮ್ಮ ಜಿಲ್ಲೆನಲ್ಲಿ ದೇವಸ್ಥಾನ, ಸರ್ಕಾರಿ ಶಾಲೆಗಳು, ಈ ರೀತಿ ಗ್ರಾಮ ಪಂಚಾಯಿತಿ ಕಟ್ಟಡಗಳಿಗೆ ಸರ್ಕಾರಕ್ಕಿಂತ ಹೆಚ್ಚು ದುಡ್ಡನ್ನ ಸಾರ್ವಜನಿಕರೇ ಕೊಟ್ಟಿರುವಂಥದ್ದು. ಆ ಕಾರಣಕ್ಕೋಸ್ಕರನೇ ಕರಾವಳಿ ಜಿಲ್ಲೆಗಳಲ್ಲಿ ಒಂದು ವ್ಯವಸ್ಥಿತವಾದಂಥ ಆಡಳಿತ ಯಂತ್ರವನ್ನ ಸುಲಲಿತವಾಗಿ ನಡೆಸಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ. ನಾವು ಯಾವ ಶಾಲೆಗಳಿಗೆ ಹೋದ್ರಾಗ್ಲೂ ಕೂಡ ಅದು ಶತಮಾನೋತ್ಸವ ಇರ್ಬೋದು, ರಜತ ಮಹೋತ್ಸವ ಇರ್ಬೋದು, ಸುವರ್ಣ ಮಹೋತ್ಸವ ಇರ್ಬೋದು, ಈ ಎಲ್ಲ ಸಂದರ್ಭಗಳಲ್ಲಿ ದಾನಿಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಸಹಕಾರವನ್ನ ಕೊಡ್ತಾನೆ ಬಂದಿದ್ದಾರೆ. ಇವರೆಲ್ಲರ ಸಹಕಾರವನ್ನ ತೆಗೆದುಕೊಂಡು ಇವತ್ತು ಗ್ರಾಮ ಪಂಚಾಯಿತಿಯ ನೀರೆ ಗ್ರಾಮ ಪಂಚಾಯಿತಿಯ ಕಟ್ಟಡ ಅತ್ಯಂತ ಯಶಸ್ವಿಯಾಗಿ ನಡೀತಾ ಬಂದಿದೆ. ನಾನು ಮಾನ್ಯ ಉಸ್ತುವಾರಿ ಸಚಿವರಿಗೆ ವಿನಂತಿ ಮಾಡ್ತೇನೆ, ನಮ್ಮ ಜಿಲ್ಲೆಯಲ್ಲಿರುವಂತಹ ಹತ್ತಾರು ಸಮಸ್ಯೆಗಳು ಎಲ್ಲ ಸರ್ಕಾರಗಳು ಬಂದಾಗ ಅದಕ್ಕೆ ಸ್ಪಂದನವನ್ನು ಕೊಡ್ತಾನೆ ಬಂದಿದ್ದಾವೆ. ಇವತ್ತು ಇನ್ನಷ್ಟು ಸ್ಪಂದನವನ್ನು ಕೊಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಮನಸ್ಸಿನಲ್ಲಿದೆ. ಇತ್ತೀಚೆಗೆ ನಮ್ಮ ಜಿಲ್ಲೆಯಲ್ಲಿ ಶ್ರೀನಿವಾಸ ಪೂಜಾರಿ ಉಲ್ಲೇಖ ಮಾಡಿದಂತೆ 9 and 11 ಸಮಸ್ಯೆ ಬೆಂಗಳೂರನ್ನ ಕೇಂದ್ರವಾಗಿ ಇಟ್ಟುಕೊಂಡೇ ಅಧಿಕಾರಿಗಳ ಆಲೋಚನೆಯನ್ನು ಮಾಡಿದ್ದರ ಪರಿಣಾಮವಾಗಿ ಇವತ್ತು ಯಾರು ಹೊಸ ಮನೆಗಳನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. 9 and 11 ಅನ್ನ ಕ್ಲಿಯರ್ ಮಾಡಿಕೊಡದಲೇ ಇರುವ ಕಾರಣಕ್ಕೆ ಯಾರು ಹೊಸ ಮನೆಯನ್ನು ಕಟ್ಟಲಿಕ್ಕೆ ಇವತ್ತು ಸಾಧ್ಯ ಆಗದಲೇ ಇರುವಂತಹ ಪರಿಸ್ಥಿತಿ ಇಡೀ ಜಿಲ್ಲೆನಲ್ಲಿ ಇವತ್ತು ನಿರ್ಮಾಣ ಆಗಿದೆ. ನನಗಿರುವಂತಹ ಮಾಹಿತಿಯ ಪ್ರಕಾರ 4,500 ಅರ್ಜಿಗಳು ಇವತ್ತು ಪ್ರಾಧಿಕಾರದಲ್ಲಿ ಬಿದ್ದಿದೆ. ನಮ್ಮ ಸರ್ಕಾರದ ಸುತ್ತೋಲೆಯ ಕಾರಣಕ್ಕೆ ಅದ್ಯಾವುದನ್ನು ಕೂಡ ಕ್ಲಿಯರ್ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗ್ತಿಲ್ಲ. ವಿಧಾನಸಭೆಯ ಒಳಗೆ ಸಚಿವರ ಜೊತೆಗೆ ಇದೆಲ್ಲ ಮಾತುಕತೆಗಳನ್ನು ಕೂಡ ನಾವು ಮಾಡಿದ್ದೇವೆ, ಆದರೂ ಕೂಡ ಇದು ಸಾಧ್ಯ ಆಗಿಲ್ಲ. ನೂತನ DC ಅವರಿಗೆ ಈ ಸಮಸ್ಯೆ ಅರ್ಥ ಆಗಿದೆ ಅಂತ ನಾನು ಅನ್ಕೊಳ್ತೇನೆ. ಮಾನ್ಯ ಉಸ್ತುವಾರಿ ಸಚಿವರು ಇದಕ್ಕೆ ವಿಶೇಷವಾದಂಥ ಆದ್ಯತೆಯನ್ನು ಕೊಟ್ಟು ಈ 9 and 11 ಸಮಸ್ಯೆಗೆ ಕರಾವಳಿಯ 3 ಜಿಲ್ಲೆಗಳಿಗೆ ಒಂದು ಪ್ರತ್ಯೇಕವಾದಂಥ ವ್ಯವಸ್ಥೆಯನ್ನು ಮಾಡಿದರೆ ಮಾತ್ರ ಇದು ಸಾಧ್ಯ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇದನ್ನು ನೀವು ಗಮನಿಸಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ತೇನೆ. ಎರಡನೇದು, ಈಗಾಗಲೇ ಬಹಳ ಚರ್ಚಿತವಾಗಿರುವಂತಹ ವಿಷಯ, ಇಡೀ ಜಿಲ್ಲೆನಲ್ಲಿ ಕೆಂಪು ಕಲ್ಲು ಮತ್ತು ಕಲ್ಲು ಬಹಳ ದೊಡ್ಡ ಸಮಸ್ಯೆ ಇದೆ. ಯಾರಿಗೂ 3-4 ತಿಂಗಳುಗಳಿಂದ ಉದ್ಯೋಗ ಇಲ್ಲ, ಕೂಲಿ ಕಾರ್ಮಿಕರು ಒದ್ದಾಟವನ್ನು ನಡೆಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಸರ್ಕಾರದ ನಿಯಮಾವಳಿಗಳನ್ನು ಸಡಿಲ ಮಾಡಿದ್ರೆ, ಕಾನೂನನ್ನು ಬದಲಾಯಿಸಿ ಅಂತ ನಾನು ಹೇಳೋದಿಲ್ಲ, ನಿಯಮಾವಳಿಗಳನ್ನು ಬದಲಾಯಿಸಿದ್ರೆ ಎಲ್ಲ ಒಂದು ಕಡೆ ಪಾಪದ ಕೂಲಿ ಕಾರ್ಮಿಕರು ಬದುಕುವಂತ ಪರಿಸ್ಥಿತಿ ಆಗತ್ತೆ. ಇವತ್ತು ಸುಮ್ಮನೆ ನಾನು ನಿಮ್ಮ ಮಾಹಿತಿ ಹೇಳೋದು, ನೀವು ಬೇಕಾದ್ರೆ ತರಿಸ್ಕೊಳ್ಳಿ, ಇಡೀ 2 ಜಿಲ್ಲೆನಲ್ಲಿರುವಂತ ಎಷ್ಟು ಟಿಪ್ಪರ್ಗಳು ಹರಾಜಿಗೆ ಬಂದಿದೆ ಅಂತ ನೋಡಿ. ಅಂದ್ರೆ ಜನ ಸಾಲವನ್ನು ತೀರಿಸಲಿಕ್ಕೆ ಸಾಧ್ಯ ಆಗದೆ ಕೆಲಸ ಇಲ್ಲದೆ ಇರುವಂತಹ ಪರಿಸ್ಥಿತಿಯ ಕಾರಣಕ್ಕೆ ಇವತ್ತು ಒದ್ದಾಟವನ್ನ ನಡೆಸ್ತಾ ಇದ್ದಾರೆ. ಟಿಪ್ಪರ್ಗಳು ತುಂಬಾ ಹರಾಜಿಗೆ ಬಂದಿತ್ತಿದೆ. ಇದಕ್ಕೆ ಕಾರಣ ಏನಂತಂದ್ರೆ ಸರ್ಕಾರದ ನಿಯಮಾವಳಿಗಳು ಸಡಿಲಾಗದಲ್ಲೇ ಇರುವ ಕಾರಣಕ್ಕೆ ಇದೆಲ್ಲದೂ ಕೂಡ ಸಮಸ್ಯೆ ಇದೆ. ನೀವು ಮನಸ್ಸು ಮಾಡಿದ್ರೆ ಇದೆಲ್ಲದನ್ನು ಕೂಡ ಪರಿಹಾರ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಗ್ಯಾರಂಟಿ ಯೋಜನೆಗಳು ಇವತ್ತು ಜನರ ಬದುಕಿಗೆ ನೆರವನ್ನು ಕೊಟ್ಟಿದೆ, ಇದನ್ನು ನಾವು ಸ್ವಾಗತಿಸ್ತೇವೆ, ಇದನ್ನು ಅಭಿನಂದಿಸ್ತೇವೆ. ಇದರ ಬಗ್ಗೆ ನಮ್ದು ಭಿನ್ನಾಭಿಪ್ರಾಯಗಳಿಲ್ಲ. ಇನ್ನಷ್ಟು ಸೌಲಭ್ಯಗಳೇನಾದ್ರು ಇದ್ರೆ ಅದನ್ನು ಕೊಡಿ. ಆದರೆ ಇದೆಲ್ಲದರ ಜೊತೆನಲ್ಲಿ ಮೂಲಭೂತ ಸೌಕರ್ಯಗಳಿಂದ ಇಡೀ ಜಿಲ್ಲೆಯ ಜನ ನಾವು ಒದ್ದಾಡ್ತಾ ಇದ್ದೇವೆ. ನಾನು ನಿಮ್ಮ ಹತ್ರ ವಿನಂತಿ ಮಾಡೋದು, ನಮಗೆ ಇಲ್ಲಿ ಕೂತಿರುವಂತ ನಮ್ಮೆಲ್ಲ ಹಿರಿಯರಿಗೆ ಗೊತ್ತಿದೆ, ನನಗೆ ಅನುಭವಕ್ಕೆ ಬಂದಂತೆ ಕಳೆದ 20 ವರ್ಷಗಳಲ್ಲಿ ಇಷ್ಟು ಮಳೆಯನ್ನ ಉಡುಪಿ ಜಿಲ್ಲೆ ಯಾವತ್ತೂ ಕೂಡ ನೋಡಲಿಲ್ಲ. ಕಳೆದ ಮೇನಲ್ಲಿ, ಏಪ್ರಿಲ್ನಲ್ಲಿ ಶುರುವಾದಂಥ ಮಳೆ ಇನ್ನೂ ಕೂಡ ನಮಗೆ ಬಿಡಲಿಲ್ಲ. ಈ ಕಾರಣದಿಂದ ಯಾವ ರಸ್ತೆಗಳಲ್ಲೂ ಕೂಡ ಓಡಾಡಲೇ ಇರುವಂತಹ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಹಿಂದಿನ ಸರ್ಕಾರಗಳು ಅತಿ ಹೆಚ್ಚು ಮಳೆ ಬೀಳುವಂತ ಪ್ರದೇಶ ಅನ್ನುವ ಕಾರಣಕ್ಕೆ ಕೊಡಗುಗೆ 50-50 ಕೋಟಿ ರೂಪಾಯಿಯನ್ನ ರಸ್ತೆಗೋಸ್ಕರ ಪ್ಯಾಕೇಜ್ಗಳನ್ನ ಕೊಡ್ತಾ ಇದ್ರು. ನಾವು ಮುಖ್ಯಮಂತ್ರಿಗಳ ಹತ್ರ ವಿನಂತಿ ಮಾಡಿದ್ದೇವೆ, ಉಡುಪಿ ಮತ್ತು ಮಂಗಳೂರು ಜಿಲ್ಲೆಗೆ ರಸ್ತೆಯ ನಿರ್ವಹಣೆಗೋಸ್ಕರ ಒಂದು ಪ್ಯಾಕೇಜ್ ಅನ್ನ ಕೊಡಿ ಅಂತ. ನಾನು ಮಾನ್ಯ ಉಸ್ತುವಾರಿ ಸಚಿವರಿಗೆ ಕೇಳ್ತೇನೆ, ಈ ವರ್ಷ ಗುಂಡಿ ಮುಚ್ಚಲಿಕ್ಕಾದ್ರೂ ಕೂಡ ಸರ್ಕಾರ ಹಣವನ್ನು ಬಿಡುಗಡೆ ಮಾಡಲೇಬೇಕು. ಇಲ್ಲ ಅಂತಂದ್ರೆ ಯಾವ ರಸ್ತೆಗಳಲ್ಲೂ ಕೂಡ ಹೋಗದಲೇ ಇರುವಂತಹ ಪರಿಸ್ಥಿತಿ ನಮ್ದು ನಿರ್ಮಾಣ ಆಗಿದೆ. ಯಾಕೆ ಅಂತ ಕೇಳಿದ್ರೆ 6 ತಿಂಗಳು ಮಳೆಗಾಲದಲ್ಲೇ ನಾವು ಕಳೆದಿದ್ದೇವೆ. ಈ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಸರ್ಕಾರದ ಹಂತದಲ್ಲಿ ಮಾತುಕತೆಯನ್ನು ಮಾಡಿ PWD ಮತ್ತು ಜಿಲ್ಲಾ ಪಂಚಾಯಿತಿ ರಸ್ತೆಗಳಿಗೆ ವಿಶೇಷವಾಗಿ ಗುಂಡಿ ಮುಚ್ಚಲಿಕ್ಕೆ ಬೇಕಾದಂಥ ಅನುದಾನಗಳನ್ನು ಕೊಟ್ಟರೆ ನಮ್ಮ ಜಿಲ್ಲೆ ಒಂದು ಸುಲಲಿತವಾಗಿ ನಡೀಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ. ನಮ್ಮ ಜಿಲ್ಲೆಯ ಜನ ಸಜ್ಜನರು, ಪ್ರತಿಭಟನೆಗಳನ್ನ ಹೋರಾಟಗಳನ್ನ ಮಾಡೋದು ಕಡಿಮೆ, ಬೇರೆ ಜಿಲ್ಲೆಗಳ ಥರ ಅಲ್ಲ. ಆದರೆ ಎಷ್ಟು ದಿನ ಸಜ್ಜನಿಕೆಯ ಕಾರಣಕ್ಕೆ ಸರ್ಕಾರ ಅನುದಾನಗಳನ್ನೇ ಕೊಡೋದಿಲ್ಲ ಅಂತೇಳಿ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀವು ಜಿಲ್ಲಾ ಉಸ್ತುವಾರಿ ಸಚಿವರು ಇದಕ್ಕೆ ಗಮನವನ್ನು ಕೊಟ್ಟು ಇದೆಲ್ಲದನ್ನು ಕೂಡ ಪರಿಹಾರ ಮಾಡಬೇಕು ಅನ್ನುವಂಥ ವಿನಂತಿ ನಾನು ಈ ಸಂದರ್ಭದಲ್ಲಿ ಮಾಡ್ತಾ, ಇನ್ನಷ್ಟು ಹೊಸ ಹೊಸ ಸಂಗತಿಗಳ ಅಭಿವೃದ್ಧಿ ಚಟುವಟಿಕೆಗಳಿಗೆ ಸರ್ಕಾರ ವೇಗವನ್ನು ಕೊಡಬೇಕಾಗಿದೆ. ಈ ಕಾರ್ಯವನ್ನು ನಾವೆಲ್ಲರೂ ಕೂಡ ಒಟ್ಟಾಗಿ ಮಾಡೋಣ ಅನ್ನುವಂಥ ವಿನಂತಿ ಈ ಸಂದರ್ಭದಲ್ಲಿ ಮಾಡಿ, ಈ ನೀರೆ ಗ್ರಾಮ ಪಂಚಾಯಿತಿಯ ಕಟ್ಟಡದ ನಿರ್ಮಾಣಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಮಾಡಿದಂಥ ಎಲ್ಲ ದಾನಿಗಳನ್ನು, ಅಧಿಕಾರಿ ವರ್ಗದವ್ರನ್ನ ಮತ್ತು ಈ ಹಿಂದಿನ ಎಲ್ಲ ನಮ್ಮ ಆಡಳಿತ ವರ್ಗ, ವಿಶೇಷವಾಗಿ ವಿಕ್ರಮ್ ಹೆಗಡೆಯವರು ಮತ್ತು ನೀರೆ ರವೀಂದ್ರ ನಾಯಕರು ಇದರ ಹಿಂದೆ ವಿಶೇಷವಾದಂಥ ಪರಿಶ್ರಮವನ್ನು ಹಾಕಿದ್ದಾರೆ. ಬಹುಶಃ ಇವರ ಆಸಕ್ತಿ, ಅವ್ರ ಗ್ರಾಮ ಪಂಚಾಯಿತಿ ಸದಸ್ಯರುಗಳಲ್ಲ, ಆದರೆ ನಮ್ಮೂರಿನ ಗ್ರಾಮ ಪಂಚಾಯಿತಿಯ ಕಟ್ಟಡ ಚೆನ್ನಾಗಿರಬೇಕು ಅನ್ನುವ ಕಾರಣಕ್ಕೆ ವಿಶೇಷವಾದಂಥ ಆಸಕ್ತಿಯನ್ನು ಅವರು ವಹಿಸಿದ್ರಿಂದ ಇವತ್ತು ಇಷ್ಟು ಸುಂದರವಾದಂಥ ಕಟ್ಟಡ ಇವತ್ತು ನಿರ್ಮಾಣ ಆಗಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಬಹುಶಃ ಈ ಪೆಂಡಲ್ ಹೋದರೆ, ರಸ್ತೆನಲ್ಲಿ ಹೋಗಬೇಕಾದ್ರೆ ಈ ಕಟ್ಟಡ ಇವತ್ತು ಸುಂದರವಾಗಿ ನಮಗೆ ಕಾಣಲಿಕ್ಕೆ ಸುಲಭ ಆಗುತ್ತೆ. ಅಂತ ಒಂದು ಒಳ್ಳೆಯ ಕಟ್ಟಡವನ್ನು ಇವರೆಲ್ಲರ ಪ್ರಯತ್ನದ ಕಾರಣಕ್ಕೆ ಇವತ್ತು ನಿರ್ಮಾಣ ಆಗಿದೆ. ಅಂತ ಎಲ್ಲ ಸಹಕರಿಸಿದಂಥ ಎಲ್ಲ ಬಂಧುಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು NP news YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.